ದರ್ಶನ್ ತೂಗುದೀಪ ಅಭಿನಯದ Yajamana ಸಿನಿಮಾ ಮಾರ್ಚ್ ಒಂದರಂದು ವರ್ಲ್ಡ್ ವೈಡ್ ತೆರೆ ಕಾಣುತ್ತಿದೆ. ಸುಮಾರು ಎಂಟುನೂರಕ್ಕೂ ಅಧಿಕ ಸ್ಕ್ರೀನ್ಗಳಲ್ಲಿ Yajamana ಎಂಟ್ರಿ ಕೊಡ್ತಿದ್ದು ಸ್ಯಾಂಡಲ್ವುಡ್ನಲ್ಲಿ ಹಬ್ಬವೇ ನಡೆಯಲಿದೆ. ಕೇವಲ ಸ್ಯಾಂಡಲ್ವುಡ್ ಮಾತ್ರವಲ್ಲ, ಇಡೀ ದೇಶದಲ್ಲೇ Yajamana ಸದ್ದು ಮಾಡ್ತಿದ್ದಾನೆ. ಇದಕ್ಕೆ ತಾಜಾ ಉದಾಹರಣೆ I M D B rating. ಹೌದು, ದೇಶದ ಪ್ರತಿಷ್ಠಿತ ಚಿತ್ರಗಳ ಬಗ್ಗೆ ರೇಟಿಂಗ್ ಮಾಡುವ I M D ಬಿಯಲ್ಲಿ ದರ್ಶನ್ ಅವರ Yajamana ಚಿತ್ರದ ಹವಾ ಜೋರಾಗೇ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ Yajamana ಚಿತ್ರಕ್ಕೆ ಯಾವುದೇ ಕಾಂಪಿಟೇಷನ್ ಇಲ್ಲ ಎನ್ನಲಾಗುತ್ತಿದೆ. I M D B ಪ್ರಕಾರ ದೇಶದ ಬಹುನಿರೀಕ್ಷೆಯ ಚಿತ್ರಗಳ ಪೈಕಿ ಡಿ ಬಾಸ್ ಅಭಿನಯದ Yajamana ಸಿನಿಮಾ ಮೊದಲ ಸ್ಥಾನದಲ್ಲಿದೆ. ಶೇಕಡ ಮೂವತ್ತೈದು ಪಾಯಿಂಟ್ ಒಂಬತ್ತು ಜನಪ್ರಿಯತೆ ಹೊಂದಿರುವ Yajamana ಇತರೆ ಚಿತ್ರಗಳಿಗಿಂತ ಮುಂದೆ ಇದೆ. Yajamana ಸಿನಿಮಾ ಬಿಟ್ಟರೆ ನಿರೀಕ್ಷೆಯ ಚಿತ್ರಗಳ ಪಟ್ಟಿಯಲ್ಲಿ ಹೇಳಿಕೊಳ್ಳುವಂತಹ ಸಿನಿಮಾಗಳೇ ಇಲ್ಲ. ನೋಟ್ಬುಕ್ ಎರಡನೇ ಸ್ಥಾನದಲ್ಲಿದ್ದರೆ ಅಕ್ಷಯ್ ಕುಮಾರ್ ಅಭಿನಯದ ಕೇಸರಿ ಮೂರನೇ ಸ್ಥಾನದಲ್ಲಿದೆ. ಆರನೇ ಸ್ಥಾನದಲ್ಲಿ ಅಮಿತಾಬ್ ಬಚ್ಚನ್ ಅಭಿನಯದ ಬದ್ಲಾ ಸಿನಿಮಾ ಇದೆ. ಈಗಾಗಲೇ ರಾಜ್ಯದ ಅನೇಕ ಚಿತ್ರಮಂದಿರಗಳ ಮುಂದೆ Yajamana ಚಿತ್ರದ ಕಟ್ಔಟ್ ಪೋಸ್ಟರ್ ನಿಂತಿದೆ. ಮಾರ್ಚ್ ಒಂದರಂದು ಚಿತ್ರಮಂದಿರಕ್ಕೆ ಬರ್ತಿದ್ದರೂ ಒಂದು ವಾರ ಮುಂಚೆಯೇ ಥಿಯೇಟರ್ಗಳ ಬಳಿ ಸಂಭ್ರಮ ಹೆಚ್ಚಾಗಿದೆ. ಅಂದಹಾಗೆ Yajamana ಸಿನಿಮಾ ವಿಶ್ವದಾದ್ಯಂತ ಕನ್ನಡ ಭಾಷೆಯಲ್ಲಿ ಬಿಡುಗಡೆಯಾಗುತ್ತಿದೆ. ಕರ್ನಾಟಕ ಮಾತ್ರವಲ್ಲದೆ ಹೊರ ರಾಜ್ಯ ಹಾಗೂ ದೇಶಗಳಲ್ಲಿಯೂ ಕನ್ನಡದಲ್ಲೇ ಸಿನಿಮಾ ಬರ್ತಿದೆ ಎಂದು ನಿರ್ಮಾಪಕಿ ಶೈಲಜಾ ನಾಗ್ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ.